ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಹನಾ ಶೇಖರ್, ಬಾಶೆಟ್ಟಹಳ್ಳಿ ಪಟ್ಟಣ ಪಂಚಾಯಿತಿ ವಾರ್ಡ್ ನಂಬರ್ 6 ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ.
ಜನ ನಿಮ್ಮನ್ನ ಏನಕ್ಕೆ ಗೆಲ್ಲಿಸ್ಬೇಕು?
ಜನ ನನ್ನನ್ನು ಏನಕ್ಕೆ ಗೆಲ್ಸ್ಬೇಕು ಅಂತಂದ್ರೆ, ನಾನು ಮೊದಲನೇದಾಗಿ ವಿದ್ಯಾವಂತ ವಿದ್ಯಾರ್ಥಿನಿ ಆಗಿದ್ದೀನಿ. ತದನಂತರದಲ್ಲಿ ನಾನು ಈ ಊರಿಗೆ ಬಂದಾಗಿಂದ ನೋಡ್ತಾ ಇರೋದಂದ್ರೆ, ಕೆಲವು ಶ್ರೀ ಶಕ್ತಿ ಸಂಘ ಮಹಿಳೆಯರೇ ಆಗ್ಲಿ, ಕೆಲವರೆಲ್ಲ ಅಲ್ಲಿ ಎಲ್ಲೋ ಬೀದಿ ಸೈಡ್ ಅಲ್ಲಿ ಕುತ್ಕೊಂಡು ಅಲ್ಲಿ ಕೆಲವು ಕಡೆ ಸಂಘ ಮಾಡ್ಕೊಂತಾ ಇದ್ದಾರೆ. ಅದನ್ನೆಲ್ಲ ನಾನ್ ಗಮನಿಸಿರೋ ಪ್ರಕಾರ ಅವ್ರಿಗೆ ಒಂದು ಸಮುದಾಯ ಭವನ ಅವಶ್ಯಕತೆ ಇದೆ. ಮತ್ತೆ ಅಲ್ಲಿ ಕೆಲವು ರಸ್ತೆಗಳೆಲ್ಲ ಕಿತ್ತೋಗಿದೆ. ಮತ್ತೆ ಆ ಕಡೆ ಬೀದಿ ದೀಪಗಳು ಇಲ್ಲ. ಕೆಲವು ಹೆಣ್ಮಕ್ಳೆಲ್ಲ ಸಂಜೆ ಹೊತ್ತು ಟ್ಯೂಷನ್ ಮುಗಿಸ್ಕೊಂಡ್ ಬರ್ತಾರೆ, ಮತ್ತೆ ಕೆಲ್ಸಕ್ಕೆ ಹೋಗಿ ಬರೋ ಹೆಣ್ಮಕ್ಳು ಇರ್ತಾರೆ. ಅಲ್ಲಿ ಬೀದಿ ದೀಪ ಹಾಕ್ಸಿದ್ರೆ ಅವ್ರಿಗೂ ಉತ್ತಮ, ಮತ್ತೆ ಸೇಫ್ಟಿ ಇರ್ತೈತೆ ಅನ್ನೋ ಒಂದು ಅಭಿಪ್ರಾಯ ಇದೆ. ಕೆಲವರು ವಯಸ್ಸಾದವರಿಗೆ ವಿದ್ಯಾ ಇದು ಪೆನ್ಷನ್ ದುಡ್ಡು ಬರ್ತಿಲ್ಲ. ಮತ್ತೆ ಕೆಲವರು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಮತ್ತೆ ಇನ್ನಿತರ ಯಾವುದೇ ಕಾರ್ಡುಗಳನ್ನು ಮಾಡಿಸ್ಕೊಂಡಿಲ್ಲ ಅಂತ ಗಮನಕ್ಕೆ ಬಂದಿದೆ. ಮತ್ತೆ ವಿಧವಾ ವೇತನ ಅದೆಲ್ಲ ಅವ್ರಿಗೆಲ್ಲ ಮನ ಮುಟ್ಟಿ ಆ ವೇತನ ಯಾವ್ದು ಅವ್ರು ತಗೊಂತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ನನ್ನನ್ನ ಗೆಲ್ಸಿದ್ಯಾದಲ್ಲಿ ಅವೆಲ್ಲ ಗಮನಕ್ಕೆ ತಗೊಂಡು ಅವ್ರಿಗೆ ನಾನು ಒಂದ್ ಸ್ವಲ್ಪ ಮನವರಿಕೆ ಮಾಡಿ ಕೆಲಸ ಕಾರ್ಯಗಳನ್ನ ಮಾಡಕ್ಕೆ ಇಷ್ಟಪಡ್ತೀನಿ.
ಈ ನಿಮ್ಮ ಮಾತುಗಳು ಬರೀ ಆಶ್ವಾಸನೆ ಏನಾನ ಕೊಡ್ತಾ ಇದ್ದೀರಾ, ಇಲ್ಲ ಇದನ್ನೆಲ್ಲ ಕಾರ್ಯರೂಪಕ್ಕೆ ತರುವಂತ ಒಂದು ಗುರಿನೂ ಇಟ್ಕೊಂಡಿದ್ದೀರಾ?
ಸರ್, ಸುಳ್ಳು ಆಶ್ವಾಸನೆ ಕೊಡಕ್ಕೆ ನಮ್ಗೆ ಮನ್ಸಿಲ್ಲ. ನಾವ್ ಯಾವತ್ತಿದ್ರು ಸ್ವಾಭಿಮಾನಿಗಳೇ. ಈ ತರ ಎಲ್ಲ ಮಾತ್ ಕೊಟ್ಮೇಲೆ ನಾಳೆ ದಿನ ನಾವ್ ಕಾರ್ಯ ಎಲ್ಲ ರೂಪಕ್ಕೆ ತರ್ಲಿಲ್ಲ ಅಂತಂದ್ರೆ ಜನ ನಮ್ಮನ್ನ ಚೀತೂನೆ ಅಂತ ಉಗಿತಾರೆ. ಹಾಗಾಗಿ ನಾನ್ ಯಾವ್ದು ಸುಳ್ಳು ಭರವಸೆ ಕೊಡ್ತಾ ಇಲ್ಲ. ಸುಳ್ಳು ಭರವಸೆ ಕೊಡೋ ಮನಸ್ಥಿತಿನೂ ನಂದಲ್ಲ. ಸಾಮಾನ್ಯರಲ್ಲಿ ಸರಳವಾಗಿರೋ ವ್ಯಕ್ತಿ ನಾನು. ಗೆದ್ದೆ ಅಂತ ನಾಯಕತ್ವ ಗುಣ ಬಂತು ಅಂತ ಬೀಗೋ ವ್ಯಕ್ತಿನೂ ಅಲ್ಲ. ನಾನ್ ಏನ್ ಈಗ ಮಾತ್ ಕೊಡ್ತಿದ್ದೀನೋ ಆ ಮಾತನ್ನ ನಾನು ಉಳ್ಸ್ಕೊಂಡ್ರು ನಾಳೆ ಜನ ಬೇರೆಯವ್ರಿಗೆ ಮಾದರಿ ಆಗ್ಬೇಕನ್ನೋದೇ ನನ್ನ ಗುರಿ. ಹಾಗಾಗಿ ನನ್ನ ಗುರಿ ಇರೋದು ಗ್ರಾಮದ ಅಭಿವೃದ್ಧಿ ಕಡೆಗೆ ಹೊರತು ಬೇರೆ ಯಾವುದೇ ರೀತಿ ಅಲ್ಲ. ಹಾಗಾಗಿ ದಯಮಾಡಿ ಮತ ನೀಡಿ, ನನಗೂ ಒಂದು ಅವಕಾಶ ಕೊಡಿ, ನಿಮ್ಮ ಮನೆ ಮಗಳು ಅಥವಾ ಸಹೋದರಿಯಾಗಿ ನೋಡಿ ಅಂತ ಕೇಳ್ಕೊಂತ ಇದ್ದೀನಿ.
ಅಂದ್ರೆ ದೊಡ್ಡ ದೊಡ್ಡ ಪಕ್ಷಗಳಿವೆ, ಈ ಪಕ್ಷದಲ್ಲಿ ನಿಮ್ಮನ್ನ ಸ್ವತಂತ್ರ ಅಭ್ಯರ್ಥಿಯಾಗಿ ಗೆಲ್ಲಿಸ್ತಾರೆ ಅನ್ನೋ ಒಂದು ಚಾನ್ಸ್ ಇದೆಯಾ, ನಂಬಿಕೆ ಇದೆಯಾ?
ಸರ್, ನಂಬಿಕೆ ಇದೆ. ಗೆಲ್ಲಕ್ಕೆ ಪಕ್ಷನೇ ಬೇಕು ಅಂತೇನಿಲ್ಲ ಸರ್. ಜನ ಬೆಂಬಲ ಎಲ್ಲಿರುತ್ತೋ ಅಲ್ಲಿ ನನ್ನ ಗೆಲುವು. ಗೆಲುವುಗಿಂತ ಸರ್, ಈಗ ಚುನಾವಣೆ ಅನೌನ್ಸ್ ಆದಾಗಿಂದ ಪ್ರತಿಯೊಬ್ರು ಮನೆ ಬಾಗಿಲಿಗೆ ಹೋಗಿ ನಾನು ಎಷ್ಟು ಕೇಳ್ಕೊಂಡಿದ್ದೀನಿ ಅಂತಂದ್ರೆ ನಾನು ಅಲ್ಲೇ ಗೆದ್ದೆ ಅಂತ. ನಾವು ದುಡ್ಡು ಖರ್ಚು ಮಾಡ್ತಿದೀವಿ, ನಾವ್ ಎಲೆಕ್ಷನ್ ಪಾರ್ಟಿಸಿಪೇಟ್ ಮಾಡಿದ್ರಿ ಅನ್ನೋದು ಮುಖ್ಯ ಅಲ್ಲ. ಅವ್ರ ಮನೇಲಿ ಹೋಗಿ ನಾನು ಎಷ್ಟು ಮಾತಾಡಿದೀನಿ, ನಾನು ಮಾತಾಡಿರೋ ಮಾತಲ್ಲಿ ಅವ್ರೆಷ್ಟು ಪಾಯಿಂಟ್ ನಾನು ಹೇಳಿರೋದನ್ನ ಯೋಚನೆ ಮಾಡ್ತಾವ್ರೆ. ಓ ಪರವಾಗಿಲ್ಲ, ಈ ಹುಡ್ಗಿ ಹೇಳ್ತಾ ಇರೋದು ಕರೆಕ್ಟು, ಈ ಹುಡ್ಗಿನೂ ಚುನಾವಣೆಯಲ್ಲಿ ಸ್ಪರ್ಶಕ್ಕೆ ಯೋಗ್ಯಳು ಅನ್ನೋ ಒಂದ್ ಕೆಲವು ಮಾತ್ ಕೇಳಿದೀನಿ. ಆ ಮಾತಲ್ಲೇ ನಾನ್ ಗೆದ್ದಿದ್ದೀನಿ ಅನ್ನೋ ಖುಷಿನೂ ಇದೆ. ನಾನು ಗೆಲ್ಲೇ ಗೆಲ್ತೀನಿ ಅನ್ನೋ ಭರವಸೆನೂ ಇದೆ. ಹಾಗಾಗಿ ಒಂದ್ ಅವಕಾಶ ಮಾಡ್ಕೊಡಿ. ಸುಳ್ಳು ಆಶ್ವಾಸನೆಗಳು ನಾನು ಯಾವತ್ತೂ ಕೊಡೋಳಲ್ಲ. ಇಲ್ಲೇ ಇರ್ತೀರಲ್ಲ ನೋಡಿ, ನನ್ನ ಕಾರ್ಯನ ಮುಂದಿನ ಹೆಣ್ಮಕ್ಳಿಗೆ ಮಾದರಿ ಆಗ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಲಾಸ್ಟ್ ಜನಗಳನ್ನ ಏನ್ ಕೇಳ್ಕೊಂತೀರಿ?